ಅದ್ಭುತ ನಡಿಗೆ ನ್ಯೂಸಿಗೆ ಸ್ವಾಗತ. ಗಂಗಾವತಿ ನಗರದ ಪ್ರತಿಷ್ಠಿತ ಶಾಲೆಯಾದ ಲಿಟ್ಲ್ ಹಾರ್ಟ್ ಶಾಲೆಯ ವಿದ್ಯಾರ್ಥಿ ಕುಮಾರ್ ರಾಕೇಶ್ ಶಾಲಾ ಶಿಕ್ಷಣ ಇಲಾಖೆಯಿಂದ ಹಾಸನದಲ್ಲಿ ಆಯೋಜಿಸಲಾಗಿದ್ದ ಹದಿನಾಲ್ಕು ವರ್ಷದ ಒಳಗಿನ ರಾಜ್ಯ ಮಟ್ಟದ ಅಥ್ಲೆಟಿಕ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಕೊಪ್ಪಳ ಜಿಲ್ಲೆಯನ್ನು ಪ್ರತಿನಿಧಿಸಿದ್ದ ಲಿಟ್ಲ್ ಹಾರ್ಟ್ ಶಾಲೆಯ ಎಂಟನೇ ತರಗತಿಯ ವಿದ್ಯಾರ್ಥಿ ರಾಕೇಶ್ ಎಂಬತ್ತು ಮೀಟರ್ ಅಡೆತಡೆ ಓಟದಲ್ಲಿ ಹರ್ಡಲ್ಸ್ ಹನ್ನೆರಡು ಪಾಯಿಂಟ್ ಹದಿನೆಂಟು ಸೆಕೆಂಡುಗಳಲ್ಲಿ ಗುರಿಯನ್ನು ಮುಟ್ಟಿ ದ್ವಿತೀಯ ಸ್ಥಾನವನ್ನು ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುತ್ತಾನೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿ ನಟೇಶ್ ಅವರು ರಾಕೇಶನ ಮೆಚ್ಚುಗೆ ವ್ಯಕ್ತಪಡಿಸಿ ಡಿಸೆಂಬರ್ ಹದಿನಾಲ್ಕರಂದು ನಡೆಯುವ ರಾಷ್ಟ್ರಮಟ್ಟದ ಕ್ರೀಡೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆಯಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯಸ್ಥರಾದ ಜಗನ್ನಾಥ್ ಆಲಂಪಲ್ಲಿ, ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಪ್ರಿಯಾಕುಮಾರಿ, ರಾಕೇಶ್ ಮತ್ತು ಶಾಲೆಗೆ ಕೀರ್ತಿಯನ್ನು ಹೆಚ್ಚಿಸಿದ ವಿದ್ಯಾರ್ಥಿಗೆ ಮತ್ತು ಶಿಕ್ಷಕರಿಗೆ, ಸಿಬ್ಬಂದಿ ವರ್ಗದವರಿಗೆ ಮತ್ತು ಪಾಲಕರಿಗೆ ಧನ್ಯವಾದ ತಿಳಿಸಿದರು.
ಜಗನ್ನಾಥ್ರವರ ಮತ್ತು ಮುಖ್ಯ ಶಿಕ್ಷಕರೇ ಮತ್ತು ಎಲ್ಲ ಶಿಕ್ಷಕ ಬಂಧುಗಳು ಮತ್ತು ಕೇಂದ್ರ ಬಿಂದು ಯಾರು? ಯಾರು ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಯಾರು? ರಾಕೇಶ್. ನಾನು ಅಲ್ಲಿ ಬರ್ತಾ ಎಂಟ್ರೆನ್ಸ್ ಅಲ್ಲಿ ಯೋಚನೆ ಮಾಡಿದೆ, ಎಷ್ಟೊಂದು ಬಿಸಿಲಿದೆಯಲ್ಲಪ್ಪ, ಹೇಗೆ ಮಕ್ಕಳು ಬಿಸಿಲಲ್ಲಿ ಕೂರ್ತಾರೆ ಅಂತ ಹೇಳಿ.
ಮೇಡಮ್, ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂದ್ರು. ಎರಡು ಮೂರು ಸಲ ವಿಡಿಯೋ ನೋಡ್ಬಿಟ್ಟು ನಾನು ರನ್ನಿಂಗ್ ನಲ್ಲಿ ಸೋಮಶೇಖರ್ ಕೂಗಾಗ್ತದೋ ಯಾವ ರೀತಿಯಾಗಿ ಎಮೋಷನ್ಸ್ ಇದಾಗುತ್ತೆ ಅಂತ ಅದನ್ನ ನೋಡ್ಬಿಟ್ಟು ಮೇಡಮ್ ಹೇಳಿದ್ರು, ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ, ಅವ್ನು ಹೋದ್ರೆ ಹತ್ತು ನೋಡ್ಬಿಟ್ಟಿನಿ ಆಲ್ರೆಡಿ ಆ ವಿಡಿಯೋನ ಅಂತ. ಆಕ್ಚುಲಿ ಅವನ್ ಏನಾದ್ರು ಮೇಡಮ್ ಹೇಳಿದಾಗೆ ಜಸ್ಟ್ ಸೆಕೆಂಡ್ಸ್ ನಲ್ಲಿ, ಕೆಲವೇ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಅವನು ಸ್ವಲ್ಪ ಮಿಸ್ ಮಾಡ್ಕೊಂಡ, ಇಲ್ಲಾಂದ್ರೆ ಫಸ್ಟ್ ಆಗೋದು. ಯಾವುದೇ ಇದ್ರೂ ಕೂಡ ಅವನಿಗೆ ಒಂದೆರಡು ಮಾತಾಡೋ ನೀನು ಅಂತ ಕೇಳಿದೆ. ಇಲ್ಲ ಸರ್, ನ್ಯಾಷನಲ್ ಪ್ರೈಸ್ ಹೊಡ್ಕೊಂಡು ಬಂದ್ರೆ ನಾನು ಗ್ಯಾರಂಟಿ ಮಾತಾಡ್ತೀನಿ ಅಂತ ಹೇಳ್ದ. ಜಸ್ಟ್ ನಾವು ಎರಡು ಎರಡು ನಿಮಿಷ ಮಾತಾಡು ಅಂದ್ರೆ, ಇಲ್ಲ ಸರ್, ನ್ಯಾಷನಲ್ಸ್ ಬಂದ್ರೆ ನಾನು ಮಾತಾ ನ್ಯಾಷನಲ್ಸ್ ಹೊಡ್ಕೊಂಡು ಬಂದ್ರೆ ನಾನು ಮಾತಾಡ್ತೀನಿ ಸರ್ ಅಂತ ಹೇಳಿದಾನೆ. ಅದನ್ನೇ ನ್ಯಾಷನಲ್ಸ್ ಹೊಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಡು ಸಾಕು.
ನ್ಯಾಷನಲ್ಸ್ ಹೊಡ್ಕೊಂಡ್ಬಂದು ಫಸ್ಟ್ ಪ್ಲೇಸ್ ತಗೊಂಡು ನಿಮ್ಮೆಲ್ಲರ ಮುಂದೆ ನಾನು ಮತ್ತೊಂದು ಸತಿ ಮಾತಾಡಬೇಕೆಂದು ವಿನಂತಿಸ್ತೀನಿ.
ಹೇಳ್ತೀನಿ, ಸೋಮಶೇಖರ್ ಛತ್ರಪ್ಪ ಅವರು ಇನ್ನ ಗೆದ್ದಿದ್ದಾರೆ ಹಾಸನಿಂದ. ಸರ್, ಒಂದು ಮೂರ್ ನಾಲ್ಕು ಸರಿ ಫೋನ್ ಮಾಡೋಣ, ಮೆರವಣಿಗೆ ಮಾಡಿ ಕರ್ಕೊಂಡ್ ಬರ್ಬೇಕು ಸರ್ ರಾಕೇಶ್ಗೆ. ಸರಿ, ಹಾಗೆ ಮಾಡೋಣ ತಗೊಳ್ಳಿ ಅಂತ ಐದು ನಿಮಿಷ ಮತ್ತೆ ಸರ್ ಗಾಡಿ ಹೇಳ್ಬೇಕು ಸರ್, ಗಾಡಿ ಅವ್ರ ಅವ್ರ ಡಿಮ್ಯಾಂಡ್ಸ್ಗಳು ನಾನು ಯಾವುದನ್ನು ನೆಗೆಟಿವ್ ಆಗಿ ತಗೊಳ್ಳಿಲ್ಲ. ಸರಿ, ಎದಕ್ಕಂತ ಹೇಳಿದ್ರೆ ಇಲ್ಲಿ ಮೇನ್ ಆಗಿ ತರಬೇತಿಯನ್ನು ನೀಡ್ತಾ ಇದ್ದಾರೆ, ಅವರಿಗೆ ನಾವು ಪ್ರೋತ್ಸಾಹ ಮಾಡಿದ್ರೆ ಆಟೋಮೆಟಿಕ್ಲಿ ಅಚೀವ್ಮೆಂಟ್ ಆಗೋದಕ್ಕೆ ಸಾಧ್ಯತೆ ಇದೆ. ಹಂಡ್ರೆಡ್ ಪರ್ಸೆಂಟ್ ಆಗಿ ನಮ್ಮ ಮಕ್ಕಳು ಅದನ್ನು ಮಾಡೇ ಮಾಡ್ತಾನೆ. ರಾಕೇಶ್ ಬಗ್ಗೆ ನನಗೆ ಭಾಳ ಕಾನ್ಫಿಡೆನ್ಸ್ ಇದೆ. ಹಂಡ್ರೆಡ್ ಪರ್ಸೆಂಟ್ ನ್ಯಾಷನಲ್ಸ್ನಲ್ಲಿ ಡೆಫಿನೆಟ್ ಪ್ಲೇಸ್ ಮಾಡ್ತಾನೆ. ಗಂಗಾವತಿಯ ನಗರವನ್ನ ರಾಷ್ಟ್ರ ಮಟ್ಟಕ್ಕೆ ಬಿಂಬಿಸ್ತಾನೆ, ತೋರಿಸ್ತಾನೆ ಅಂತಕ್ಕಂಥ ಸಾಕಷ್ಟು ಆಸೆ ಇಟ್ಕೊಂಡಿದ್ದೀನಿ. ರಾಕೇಶ್, ನೀನು ಇವತ್ತಿಂದನೇ ನ್ಯಾಷನಲ್ಸ್ಗೆ ತಯಾರಿ ಮಾಡ್ಕೊಳ್ಬೇಕು, ನ್ಯಾಷನಲ್ಸ್ ಹೊಡಿಲೇಬೇಕು. ನೀನು ಭಾಳ ದೂರ ಇಲ್ಲ ನ್ಯಾಷನಲ್ ರೆಕಾರ್ಡ್ಗೆ. ಬೆಳಗ್ಗೆ ನಾನು ಹೇಳಿ ನಮ್ಮ ಮಕ್ಕಳಿಗೆಲ್ಲ, sir he completed in eleven second, but ten point seven two seconds nationals ಇದೆ. Just thirty eight twenty eight seconds point point twenty eight seconds ಅಷ್ಟನ್ನು ಅವನು ಕವರ್ ಮಾಡ್ಕೊಂಡಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಅವನು ಅಚೀವ್ ಮಾಡೋಕ್ಕೆ ಚಾನ್ಸಸ್ ಇದೆ. ಆ ನಿಟ್ಟಿನಲ್ಲಿ ಎಲ್ಲ ನಾವು ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಬಾಲ್ ಬ್ಯಾಡ್ಮಿಂಟನ್ ಟೀಮ್ ಕೂಡ ಅಚೀವ್ ಮಾಡಲಿ, ಸಾಧನೆ ಮಾಡಲಿ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್, ಈಗ ನಮ್ಮ ಜೊತೆಗೆ ನಮ್ಮ ಜೊತೆಗೆ ನಮ್ಮ ಶಾಲೆಯ ಖಜಾಂಚಿಗಳಾಗಿರ್ತಕ್ಕಂಥ ಶ್ರೀ ಪ್ರಭಾಕರ್ ಇದ್ದಾರೆ. ಒಂದೆರಡು ನಿಮಿಷ ಪ್ರಭಾಕರ್ ಮಾಡಿ.
ನಮಸ್ಕಾರ. ಇವತ್ತು ನಮ್ಮ ಲಿಟಲ್ ಹಾರ್ಟ್ ಶಾಲೆಗೆ ಹಬ್ಬದ ವಾತಾವರಣ ಕಾಣಿಸ್ತಾ ಇದೆ. Congratulations Rakesh, I wish you very bright future. I pray God to come over in national level.
ಈಗ ಈ ನ್ಯಾಷನಲ್ಸ್ಗೆ ಕ್ವಾಲಿಫೈ ಆಗಿರ್ತಕ್ಕಂಥ ರಾಕೇಶ್ಗೂ ಮತ್ತು ತರಬೇತಿ ನೀಡಿರ್ತಕ್ಕಂಥ ಸೋಮಶೇಖರ್ ಛತ್ರಪ್ಪ ಇವರಿಗೆ ಶಾಲೆಯ ವತಿಯಿಂದ ಸನ್ಮಾನ ಮಾಡಲಾಗ್ತದೆ.
ಈ ದಿನ ಲಿಟ್ಲ್ ಹಾರ್ಟ್ಸ್ ಸ್ಕೂಲ್ ಗಂಗಾವತಿ ಈ ಶಾಲೆಯ ಆ, ವಿದ್ಯಾರ್ಥಿ ರಾಕೇಶ್ ಅಂತ ಹೇಳಿ, ಆ, ಆತ ಸ್ಟೇಟ್ ಲೆವೆಲಲ್ಲಿ ಮೊನ್ನೆ ಹಾಸನ ಸ್ಟೇಡಿಯಮಲ್ಲಿ ನಡೆದಂತಹ ಅಥ್ಲೆಟಿಕ್ಸ್ ಸ್ಪರ್ಧೆಯಲ್ಲಿ ಹರ್ಡಲ್ಸ್ ವಿಭಾಗದಲ್ಲಿ ಆ, ದ್ವಿತೀಯ ಸ್ಥಾನವನ್ನು ಗಳಿಸಿ ನ್ಯಾಷನಲ್ ಲೆವೆಲ್ಸ್ಗೆ ಆಯ್ಕೆಯಾಗಿದ್ದಾನೆ. ಸೊ ಅವನಿಗೆ ವಿಶೇಷವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂತಹ ಕೆಲಸವನ್ನು ಇದನ್ನ ಇಲಾಖೆಯಿಂದ ಅವರ ಶಾಲೆಯಲ್ಲೇ ಮಾಡಿದ್ದೇವೆ. ಆ, ನಮ್ಮ ಅಭಿಲಾಷೆ ಏನಂದರೆ, ನೆಕ್ಸ್ಟು ಡಿಸೆಂಬರ್ ಹದಿನಾಲ್ಕನೇ ತಾರೀಕು ತಾರೀಕು ನಡೀತಕ್ಕಂತಹ ನ್ಯಾಷನಲ್ ಲೆವೆಲ್ಸ್ ಹರ್ಡಲ್ಸಲ್ಲಿ ಕೂಡ ಪ್ರಥಮ ಸ್ಥಾನವನ್ನು ಗಳಿಸಲಿ ಅಂತ ಹೇಳಿ ನಾವು ಶುಭವನ್ನು ಹಾರೈಸ್ತೇವೆ. ಅದೇ ರೀತಿ ಲಿಟಲ್ ಹಾರ್ಟ್ಸ್ ಶಾಲೆಯಲ್ಲಿ ಬಾಲ್ ಬ್ಯಾಡ್ಮಿಂಟನ್ ಕೂಡ ಸ್ಟೇಟ್ ಲೆವೆಲ್ಗೆ ಈಗ ಆಯ್ಕೆಯಾಗಿದೆ. ಅದು ಕೂಡ ಸ್ಪೋರ್ಟ್ಸ್ ಆಗಬೇಕಾಗಿದೆ. ಈ ಶಾಲೆಯಿಂದ ಒಂದು ಒಳ್ಳೆಯ ಆ, ಒಂದು ಶ- ಶೈಕ್ಷಣಿಕವಾಗಿ ಮತ್ತು ಕ್ರೀಡಾ ವಿಭಾಗದಿಂದ ಒಳ್ಳೆಯ ಸಹಕಾರ ಸಿಕ್ಕಿದೆ. ಒಳ್ಳೆಯ ಆಡಳಿತ ಮಂಡಳಿ ಇದೆ, ಒಳ್ಳೆಯ ಶಿಕ್ಷಕರಿದ್ದಾರೆ. ಆ, ಮತ್ತೆ ಈ ಶಾಲೆಯ ಒಂದು ಕೀರ್ತಿ ಇದೇ ರೀತಿಯಾಗಿ ಮುಂದೆಯೂ ಕೂಡ ನಮ್ಮ ಶೈಕ್ಷಣಿಕವಾಗಿ ಮತ್ತು ಏನು ಫಿಸಿಕಲ್ ಎಜುಕೇಷನ್ ಇದೆ, ಈ ವಿಭಾಗದಲ್ಲಿಯೂ ಕೂಡ ಸಾಕಷ್ಟು ಹೆಸರನ್ನು ಮಾಡಲಿ, ರಾಕೇಶ ನ್ಯಾಷನಲ್ಸ್ ಅವಾರ್ಡನ್ನು ಪಡ್ಕೊಳ್ಳಿ ಅಂತ ಹೇಳಿ ಆ, ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ. Thank you.
ಮಾಧ್ಯಮ ಮಿತ್ರದವರಿಗೆ. ಸೊ ಇಂದು ಆ, ಸಂಭ್ರಮದ ವಿಷಯ ಏನಂತ ಹೇಳಿದ್ರೆ,
Jagannath, coffee ready, ಒಳ್ಳೆ ಕಾಫಿ. ಹಾಂ, ಟೀ ಅಂದ್ರೆ ಟೀ ಓಕೆ,
ನಾನು ದೈಹಿಕ ಶಿಕ್ಷಣ ಪರಿವೀಕ್ಷಕಿಯಾಗಿ ಗಂಗಾವತಿಗೆ ಬಂದಾಗ ಒಂದು ಆಶಯ ಇತ್ತು, ರಾಷ್ಟ್ರೀಯ ಮಟ್ಟದಲ್ಲಿ ಗಂಗಾವತಿಯ ಕೀರ್ತಿಯನ್ನು ಹೆಚ್ಚಿಸ್ಬೇಕಂತ ಹೇಳ್ಬಿಟ್ಟು.
ಎಲ್ಲಿದೆ ಪ್ರಸಾದ್ ಇದು? ಎಲ್ಲಿದೆ ಪ್ರಸಾದ್? ಎಲ್ಲಿದೆ?
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸಮಗ್ರ ಕ್ರೀಡೆಗಳು ಗಂಗಾವತಿಗೆ ಬಂದಿದೆ ಅಂತ ಹೇಳೋದಕ್ಕೆ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ.
ಯಾರು?
ಸಮಗ್ರ ಕ್ರೀಡೆಗಳಲ್ಲಿ ಈಗಾಗಲೇ ನಾನು ಆಯುಕ್ತರಿಗೆ, ಕಾವೇರಿ ಮೇಡಮ್ ಅವರಿಗೆ ಮಾತು ಕೊಟ್ಟಿದ್ದೆ. ಗಂಗಾವತಿಯಲ್ಲಿ ಏನು ಮಾಡ್ಬೋದು ನೀವು ಅಂತ ನನಗೆ ಪ್ರಶ್ನೆ ಕೇಳಿದಾಗ, ಈ they are they want to be national, they are all in national level madam ಅಂತಲೂ ಹೇಳಿದ್ದೆ. ಅದೇ ರೀತಿಯಾಗಿ ವಾಲಿಬಾಲ್ನಲ್ಲಿ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಅವರು ನನ್ನ ಮಕ್ಕಳು ಆಡ್ತಾ ಇದ್ದಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ವಾಲಿಬಾಲ್ನಲ್ಲಿ ಐದು ಮಕ್ಕಳು ಗಂಗಾವತಿಯಿಂದನೇ ಆಯ್ಕೆಯಾಗಿದ್ದಾರೆ. ಹಾಗೆ ಕಬಡ್ಡಿಯಲ್ಲಿ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸರ್ಕಾರಿ ಶಾಲೆಯ ಮುಕ್ಕುಂಪಿ ಮಗು ಆಡ್ತಾ ಇರೋದು ಹೆಮ್ಮೆ ಅನ್ನಿಸ್ತಾ ಇದೆ. ಹಾಗೆಯೇ ಈ ಶಾಲೆ ಅಂತ ಹೇಳಿದರೆ ನಮ್ಮ ಗಂಗಾವತಿಯ ಪ್ರತಿಷ್ಠಿತ ಶಾಲೆ ಅಂತಲೇ ಹೇಳ್ಬೋದು, ಲಿಟ್ಲ್ ಹಾರ್ಟ್ ಸ್ಕೂಲು. ಸೊ ಇಂತಹ ಶಾಲೆಯಲ್ಲಿ ಕ್ರೀಡೆ, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕವಾಗಿ ಅತ್ಯಂತ ಪ್ರಗತಿಯನ್ನು ತಂದಿದೆ.
ಮಲ್ಲಯ್ಯ ಸರ್, ನಮಸ್ಕಾರ. ನಮಸ್ಕಾರ. ಮೀಟಿಂಗಲ್ಲಿದ್ದೆ, ಹೊರಗಡೆ ಬಂದೆ ಈಗ.
ಅದರಲ್ಲಿ ವಿಶೇಷವಾಗಿ ಇವತ್ತು ರಾಕೇಶ್ ಅವರು ಜಿಲ್ಲಾ ಮಟ್ಟದಲ್ಲಿ ಚಾಂಪಿಯನ್ನನ್ನು ಅಥ್ಲೆಟಿಕ್ಸ್ನಲ್ಲಿ ಪಡ್ಕೊಂಡು, ಹಾಗೆಯೇ ಅಡೆತಡೆ ಓಟ ಅಥವಾ ಹಾರ್ಡಲ್ಸ್ ಅಂತ ನಾವೇನು ಹೇಳ್ತೀವಿ, ಆ ವಿಭಾಗದಲ್ಲಿ ಕೆಲವೇ ಕೆಲವು ಫ್ರಾಕ್ಷನ್ ಆಫ್ ಸೆಕೆಂಡ್ಸ್, ಟೂ ಸ್ಟೆಪ್ಸ್ನಲ್ಲಿ ದ್ವಿತೀಯ ಸ್ಥಾನವನ್ನು ರಾಜ್ಯ ಮಟ್ಟದಲ್ಲಿ ತೆಗೆದುಕೊಂಡು ಬಂದು ಇವಾಗ ರಾಷ್ಟ್ರೀಯ ಅಥ್ಲೆಟಿಕ್ಸು ಹದಿನಾಲ್ಕು ವರ್ಷದ
ಫೋನ್ ತೆಗಿಯೋಕ್ಕಾಗಲಿಲ್ಲ. ಇಲ್ಲ, ಇದೆ ಗಂಗಾವತಿ. ಮತ್ತೆ ಅದೇ ಗೊತ್ತಾಯ್ತು ಸರ್, ನಾನು ಬರೋಕ್ಕಾಗಲಿಲ್ಲ ಅಲ್ಲಿಗೆ. ಇಲ್ಲಿ ಯಾವುದೋ ಒಂದು ಹುಡುಗ, ಮಲಕಲ್ ಮಡ್ಲಿದ್ದು ಒಂದು ಹುಡುಗ ಸೂಸೈಡ್ ಮಾಡ್ಕೊಂಡ್ಬಿಟ್ಟಿದ್ದ, ಎಂಟನೇ ಕ್ಲಾಸು. ಸೂಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಎಂಟನೇ ಕ್ಲಾಸ್ ಹುಡುಗ ಮನೆಯಲ್ಲಿ, ಮಲಕಲ್ ಮಡ್ಡಿ.
ಹಂಗಾಗಿ ಹಾಸ್ಪಿಟಲ್ಗೆ ಹೋಗಿದೆ ಶವಗಾರಕ್ಕೆ.
ಬಾಲಕರ ವಿಭಾಗದಲ್ಲಿ ನನ್ನ ಗಂಗಾವತಿ ಮಗು, ನನ್ನ ಮಗು ಪಾರ್ಟಿಸಿಪೇಟ್ ಮಾಡೋದು ಹೆಮ್ಮೆಯ ವಿಷಯ ಆಗಿದೆ.
ಸಂಜೆ ಮಾಡ್ಕೊಂಡೆ. ಮತ್ತೆ ಇದು ನಮ್ಮದು ಶಿಕ್ಷಣ ಸುಧಾರಣಾ ಸಮಿತಿದು ಒಂದು ಸಭೆನ ಈ ಒಂದು ಡಿಸೆಂಬರ್ ಮೊದಲನೇ ವಾರದಲ್ಲಿ ಮಾಡಲಿಕ್ಕೆ ತಹಸೀಲ್ದಾರ್ ಜೊತೆ ಮಾತಾಡಿದ್ದೀನಿ.
ಹಾಗೆಯೇ ನಾನು ಯಾವತ್ತೂ ದೈಹಿಕ ಶಿಕ್ಷಣ ವಿಭಾಗಕ್ಕೆ ಯಾವತ್ತೂ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ ಶ್ರೀ ನಟೇಶ್ ಸರ್ ಅವರು ಮಾರ್ಗದರ್ಶನ ಮತ್ತು ಪ್ರೋತ್ಸಾಹ ನೀಡ್ತಾ ಇರ್ತಾರೆ.
ಡಿಸೆಂಬರ್ ಐದನೇ ತಾರೀಕು ಒಳಗಡೆ ಮಾಡೋಣ ಅಂತ. ಅದಕ್ಕೆ ತಹಸೀಲ್ದಾರ್ ಜೊತೆ
ನಮ್ಮ ಕರ್ನಾಟಕ ಸರ್ಕಾರದ ಅದೇ ನಿಯಮದಲ್ಲಿ ಆಡ್ತಕ್ಕಂಥ ಕ್ರೀಡಾಪಟುಗಳಿಗೆ ಯಾವತ್ತೂ ಇಲಾಖೆ ಪರವಾಗಿ ಅಭಿನಂದನೆಗಳನ್ನು ಹೇಳ್ತಾನೆ.
ಏನಿಲ್ಲ, ಏನಿಲ್ಲ, ಇದು ಮೊದಲನೇ ಮೊದಲನೇ ಮೀಟಿಂಗ್ನ ಅದ್ದೂರಿಯಾಗಿ ಮಾಡೋಣ. ಆಯ್ತು ಆಯ್ತು.
ಹಾಗೆಯೇ ಈ ಶಾಲೆಯ ಅಚೀವ್ಮೆಂಟ್ಸ್.
ನಾನೇ.